को करे लगा दो पूरा सात ये रहा पूरा नरेश ये है कैसे हो हो ಇವತ್ತಿನ ದಿವಸ ನಾವು ಚಲ್ವಾರಿ ಮಹಾಸಭಾ ವಿಜಯಪುರ ಜಿಲ್ಲಾ ವತಿಯಿಂದ ಸಭೆ ಕರೆದಿದ್ದೇವೆ ವಿಷಯಗಳು ಬುದ್ಧದ ಮಾ ವಿಹಾರದ ಹೋರಾಟ ಮತ್ತು ಒಳ ಮೀಸಲಾತಿ ಜಾರಿ ಜಾತಿ ಜನಗಣ ಈ ವಿಷಯ ಕುಲಕೃಷಯವಾಗಿ ಚರ್ಚೆ ಮಾಡಿದ್ದೀವಿ ಅದರಂತೆ ನಾವು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟ ರೂಪುರೇಷೆಗಳನ್ನು ಯಾವ ರೀತಿ ಹಾಕಿಕೊಳ್ಳಬೇಕು ಅನ್ನೋವಂಥದ್ದು ನಮ್ಮ ಹಿರಿಯರ ಸಲಹೆ ಸಲಹೆಯಂತೆ ಇನ್ನು ಮುಂದಿನ ನಿರ್ಮಾಣಗಳಲ್ಲಿ ನಾವು ಜಿಲ್ಲೆಯ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಒಂದು ತೀರ್ಮಾನವನ್ನು ಯಾವ ದೇ ದಿನಾಂಕವನ್ನು ನಿಗದಿಪಡಿಸುವ ನಿಟ್ಟಿನಲ್ಲಿ ನಾವು ಚರ್ಚಿಸಲಾಯಿತು ಮತ್ತು ನಮ್ಮ ಚಳವಾರಿ ಮಹಾಸಭಾದ ಸಂಸ್ಥಾಪಕರಾದ ಮಾನ್ಯ ಆಯುಷ್ಮಾನ್ ಕೆ ಶಿವರಾಮ್ ಸಾಹೇಬರು ನಮ್ಮ ನಗಲಿ ಆಯಿತು ಅಂದರೆ ಇಪ್ಪತ್ತೊಂಬತ್ತು ಎರಡು ಇಪ್ಪತ್ತ್ನಾಲ್ಕರಂದು ಮೈ ಅವರು ನಮ್ಮ ನಗಲಿದ್ದರು ಅವರ ಇವತ್ತು ಪುಣ್ಯ ಮಹಾ ನಿರ್ಮಾಣ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡು ಅವರಿಗೆ ಗೌರವ ಸಲ್ಲಿಸೋದರ ಮುಖಾಂತರ ನಮ್ಮ ಕಾರ್ಯಕ್ರಮ ಜರುಗಿತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಜೈವ ಇವತ್ತು ಕೆ ಶಿವರಾಮ್ ಸಾಹೇಬ್ರ ಪ್ರಥಮ ಮಹಾಪರಿನಿರ್ವಾಣ ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಸಾಹೇಬರ ಮಹಾಪರಿನಿರ್ವಾಣವನ್ನು ಆಚರಣೆ ಇದ್ದೀವಿ ಮುಖ್ಯವಾಗಿ ಈ ದೇಶದಲ್ಲಿ ಜಾತೀಯತೆ ತೊಲಗಬೇಕು ಜಾತಿ ಗಣತಿ ಜಾರಿಯಾಗಬೇಕು ಆಮೇಲೆ ಬಡವರ ಪರವಾದಂತಹ ಶಿಕ್ಷಣ ನೀತಿ ಜಾರಿ ಬರಬೇಕು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನೀವು ಎಜುಕೇಷನ್ ಪಾಲಿಸಿ ಜಾರಿಗೆ ಬಂತದ್ದಾದ್ರೂ ಸಹಿತ ಇವತ್ತ ಖಾಸಗೀಕರಣ ಹೋಗ್ಲಾಗಬೇಕು ಹೋಗಲೇಬೇಕು ಯಾಕಂದರೆ ಖಾಸಗೀಕರಣದಿಂದ ಏನಾಗ್ತದೆ ಬಡವರಿಗೆ ನಿಮ್ಮ ವರ್ಗದವರಿಗೆ ದಲಿತರಿಗೆ ಒಂದು ಹತ್ತಿನ ಊಟಕ್ಕೂ ಸಹಿತ ಪರದಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾಲ್ವತ್ತು ಸಾವಿರ ಐವತ್ತು ಸಾವಿರ ಲಕ್ಷ ಗಟ್ಟಲೆ ಇವತ್ತು ಡೊನೇಷನ್ ಕ್ಯಾಪಿಟೇಷನ್ ಶುಲ್ಕ ಇವತ್ತು ಬೃಹದಾಕಾರ ಭಾರತಕ್ಕೂ ಬೆಳೀತಾ ಇದೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ದಲಿತ ದಲಿತ ಸಂಘಟನೆಗಳು ಒಗ್ಗೂಡಿಕೊಂಡು ಇವತ್ತು ನಾವು ಕಾರ್ಯಕ್ರಮವನ್ನು ಏನು ನಿರೂಪಿಸಿಕೊಂಡರೆ ರಾಜ್ಯಾದ್ಯಂತ ಒಂದು ಬೃಹದಾಕಾರದಲ್ಲಿ ಬಿಹಾರದ ಜನರಿಗೆ ಇವತ್ತೇನು ಅವರಿಗೆಲ್ಲ ಮಾಡಬಾರಂಥ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಉಡಿಸ್ಬಾರಂಥ ತೊಡುಗೆಗಳನ್ನ ಧರಿಸ್ತಾ ಇದ್ದಾರೆ ಶಿವನ ರೂಪದಲ್ಲಿ ನಮ್ಮ ಬುದ್ಧ ಆಧಾರಕ್ಕೆ ಹೇಳ್ತಾ ಇದ್ದಾರೆ ಶೈವ ಪದ್ಧತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಆನಂದ ಮಂಥೇಜಿಯವರು ಬೆಂಗಳೂರು ಸಹಿತ ಅದನ್ನು ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ ಆದರೂ ಸಹ ಸಹಿತ ಇದನ್ನು ಪ್ರಧಾಕಾರವಾಗಿ ನಾವು ಹೋರಾಟ ಮಾಡಿದ್ದೇವೆ ಅಂದರೆ ಜಾತಿ ಗಣತಿ ಆಧಾರ ಆಗಬೇಕು ಮತ್ತು ಜಾತಿ ಮೀಸಲಾತಿ ಶೀಘ್ರವೇ ಬಂದಿದ್ದಾದರೆ ಕೆಳವರ್ಗದ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಮುಂಬರುವ ದಿನಗಳಲ್ಲಿ ಇವತ್ತೇನು ನಮ್ಮ ದ ದಲಿತ ಬಾಂಧವರು ಅಥವಾ ವಿದ್ಯಾರ್ಥಿಗಳು ಬಡ ವಿದ್ಯಾರ್ಥಿಗಳೇನು ಕಲಿತು ಕೂತಿದಾರಲ್ಲ ಅವರಿಗೆಲ್ಲ ಸಿಗಬೇಕಾದರೆ ಇವೆಲ್ಲ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಅದನ್ನು ಪ್ರವರ್ಗಗಳನ್ನು ಎಷ್ಟೆಷ್ಟು ಮೀಸಲಾತಿ ಯಾವ ಶೇಕಡ ಎಲ್ಲೆಲ್ಲಿ ಏನಿದೆ ಇವತ್ತು ಜಗನ್ಮೋಹನ ಒಂದು ಆಗಿ ವರದಿಯಾಗಿರ್ಬೋದು ಅಥವಾ ನ್ಯಾಯಮೂರ್ತಿ ಸದಾಶಿವವರ ವರದಿಯಾಗಿರ್ಬೋದು ಕೂಲಂಕುಷವಾಗಿ ಪರಿಶೀಲಿಸಿ ಅದನ್ನು ಕೂಡಲೇ ಜಾರಿಗೆ ಬಂದದ್ದಾದ್ರೆ ನಮ್ಮ ಜನತೆ ಇವತ್ತು ಎಚ್ಚೆತ್ತುಕೊಳ್ತದೆ ಯಾರು ಅದರ ಪರವಾಗಿ ಹೋರಾಟ ಮಾಡ್ತಾಯಿದ್ದಾರೆ ಅವರಿಗೆಲ್ಲ ಸಿಗಲಿ ಇವತ್ತು ಮೂವತ್ತು ದಶಕಗಳಿಂದ ಇವತ್ತು ನಾವು ಅನೇಕ ಹೋರಾಟಗಳನ್ನು ಮಾಡ್ಕೋತು ಬಂದಿದ್ದು ಅದು ಇನ್ನೂ ಜಾರಿಯಾಗಿಲ್ಲ ಆಗಿಲ್ಲ ಕೂಡಲೇ ಸರ್ಕಾರ ಅದನ್ನು ಎಚ್ಚೆತ್ಕೊಂಡು ಕಣ್ತರೋದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತಕ್ಕಂಥ ವ್ಯವಸ್ಥೆ ಇರಬಾರ್ದು ಕೂಡಲೇ ಅದನ್ನು ಪರಿಶೀಲಿಸಿ ಕೂಲಂಕುಷವಾಗಿ ಪರಿಶೀಲಿಸಿ ಯಾವ್ಯಾವ ವರ್ಗಕ್ಕೆ ಎಷ್ಟೆಷ್ಟು ಬೇಕು ಒಳ ಮೀಸಲಾತಿಯನ್ನು ಕೂಡಲೇ ಜಾರಿಗೆ ತಂದಿದ್ದೆ ಅದರ ಒಳ್ಳೆಯದಾಗ್ತದೆ ಮತ್ತು ಬರ್ತಕ್ಕಂಥ ಜನಮಾನಗಳಲ್ಲಿ ನೌಕರಿ ಸಿಗ್ತದೆ ಇವತ್ತು ನೌಕರ ವರ್ಗದವರ ಒಂದು ಯೋಜನೆಯೇ ಬೇರೆ ಇರ್ತದೆ ಅವ್ರದೇ ಆದಂಥ ಒಂದು ಸೀಮಿತವಾದಂತಹ ಒಂದು ಅವಧಿ ಇರ್ತದೆ ಆದರೆ ಇವತ್ತು ಬಡ ಜನರಿಗೆ ಬಡ ಮಕ್ಕಳಿಗೆ ಅದನ್ನು ಏರ್ಲಿಕ್ಕೆ ಬಸ್ಗಳನ್ನು ಕಂಡೀಷನ್ ಆಗೋದು ಟೂ ಟಾಯ್ ಒಂದು ಟೈ ಕೊಡೋದಾಗಲಿ ಅಥವಾ ಶೂಸ್ ಕೊಡೋದಾಗಲಿ ಬಟ್ಟೆ ಕೊಡೋದಾಗಲಿ ಇವಿಲ್ಲ ಅದಕ್ಕೆ ಜಾತಿ ಗಣತಿಯನ್ನು ನಾವು ಪುನರ್ ಪರಿಶೀಲಿಸಿ ಅದನ್ನು ಅನುಸಾರವಾಗಿ ಜಾತಿಗೆ ಅನುಸಾರವಾಗಿ ಜನಗಣತಿ ಎಷ್ಟು ಮಾಡಬೇಕು ಸೆನ್ಸಸ್ ಯಾಕಂದ್ರೆ ಪ್ರತಿಯೊಂದು ಹದಿನೆಂಟುನೂರ ಐವತ್ತೇಳರಲ್ಲಿ ಇದು ಜನಗಣತಿ ಜಾರಿಗೆ ಬಂದದ ಬ್ರಿಟಿಷರ್ ಕಾಲದಿಂದಲೂ ಅದಕ್ಕೆ ಇವತ್ತು ನಾವು ಆ ಲಾರ್ಡ್ ಮೆಕಾಲಿ ಅಂತಹ ಒಂದು ಏನು ಎಜುಕೇಷನ್ನ ತಂದರು ಲಾರ್ಡ್ ಹಾರ್ಡಿಂಜ್ ಆಗಲಿ ಆಕ್ಲೆಂಡ್ ಆಗಲಿ ಅಂತ ಒಂದು ಪದ್ಧತಿ ಅವತ್ತು ಕಲೀಲಿಕ್ಕೆ ಅವಕಾಶ ಕೊಟ್ಟರು ಬಾಬಾ ಸಾಹೇಬರು ಅಂತ ಒಂದು ಕಾಲಘಟ್ಟದಲ್ಲಿ ಯಾರೂ ಕಲಿಲಾರ್ದಂಥ ಒಂದು ಪದವಿಗಳನ್ನು ಪಡೆದಿದ್ದಾರೆ ಅವರು ಪಡಬಾರಂಥ ಕಷ್ಟಪಟ್ಟಿದ್ದಾರೆ ನನ್ನ ಜನ ಇವತ್ತು ಎಚ್ಚೆತ್ತುಕೊಂಡಿದ್ದಾದ್ರೆ ಇಡೀ ಸಂವಿಧಾನವೇ ನಮ್ಮದಾಗ್ತದೆ ಆ ಸಂವಿಧಾನ ಅಡಿಯಲ್ಲಿ ಎಲ್ಲ ಸರ್ಕಾರಗಳು ನಡೀಬೇಕು ಎಲ್ಲ ಕಾನೂನುಗಳು ನಡೀಬೇಕು ಮೂಲಭೂತ ಹಕ್ಕುಗಳು ಕರ್ತವ್ಯಗಳು ನಡೆದರೆ ಮಾತ್ರ ಈ ಜಗತ್ತು ಒಂದು ಮಾದರಿ ಅದಕ್ಕೆ ಅವರ ಬರಾಕ ಹೋವನ್ನು ಹೇಳಿದ್ದಾರೆ ವರ್ಲ್ಡ್ ನಾಲೆಜ್ ಡೇ ಹದ್ನಾಲ್ಕು ತಾರೀಕಿಗೆ ಎಂಥ ಒಂದು ಮಹಾನೀಯ ಒಂದು ಕೊಡುಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂದರೆ ಸೂರ್ಯಚಂದ್ರ ಇರುವರಿಗೂ ನಾವು ಅವರ ಹೋರಾಟಗಳನ್ನು ಹಾಕುತ್ತಾ ಅವರ ಸಮಬಲವಾಗಿ ಅವರ ಜೊತೆಯಾಗಿ ನಾವು ಕೈ ಜೋಡಿಸಿದ್ರೆ ನಮ್ಮ ಜಾತಿ ಜನಾಂಗದವರು ಒಳ್ಳೆಯದಾಗ್ತದೆ ಎಲ್ಲ ಇವತ್ತು ಒಬ್ಬಿಸಿ ಮೈನಾರಿಟೀಸ್ ಇರಬಹುದು ಇವತ್ತು ಬಿಹಾರದಲ್ಲಿ ಆಗ್ತಕ್ಕಂಥ ಘಟನೆಗಳಾಗಬಾರ್ದು ಇವೆಲ್ಲ ಅನೇಕ ಸನಾತನ ನಡೆದಿದೆ ಅವೆಲ್ಲ ನಾವು ಬದಿಗಿಟ್ಟಕ್ಕೂ ನಮ್ಮ ಬೌದ್ಧ ಧರ್ಮ ಅಥವಾ ಹಿಂದೂ ಧರ್ಮ ಅಂತ ಹೇಳ್ತಾ ಇದ್ದೀವಿ ಅಲ್ಲಿ ಶೋಷಣೆ ನಿರ್ನಾಮ ಆಗಬೇಕು ಅಂತ ಹೇಳಿ ಇವತ್ತೇನು ಎಲ್ಲ ಸಂಘಟನೆಗಳು ಕೂಡಿಕೊಂಡು ಮಾಡಿದ್ದೀಯಾದರೆ ಮುಂಬರುವ ದಿನಗಳಲ್ಲಿ ಬಿಹಾರದಲ್ಲಿ ನಡೀತಕ್ಕಂತಹ ಏನು ಇವು ಹೋರಾಟಗಳನ್ನು ಹೋಗಿ ಅದು ತಲುಪಿದ್ದೆ ಆದರೆ ಅದೆಲ್ಲ ನಿರಾಮಗೊಳ್ತದೆ ಮತ್ತು ಬುದ್ಧ ಇವತ್ತು ಬೇರೆ ದೇಶದಲ್ಲಿ ನಮ್ಮ ದೇಶದಲ್ಲಿ ಹುಟ್ಟು ನಮ್ಮ ದೇಶದಲ್ಲಿ ಬೆಳೀತಾ ಇದೆ ಇವತ್ತು ಜಪಾನ್ ಮಲೇಷ್ಯಾ ಇಂಡೋನೇಷ್ಯಾದಲ್ಲಿ ಅನೇಕ ರಾಷ್ಟ್ರಗಳು ಜಾವಾ ಸುಮಾತ್ರ ಇವುಗಳಲ್ಲಿ ಸತ್ತ ಬೆಳೀತದೆ ಅದಕ್ಕೆ ಶಾಂತಿ ರಾಷ್ಟ್ರ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಅಧ್ಯಯನ ಮಾಡಿ ಅದಕ್ಕೆ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೆ ಅದಕ್ಕೆಲ್ಲ ಒಕ್ಕೂರಿ ನಾವು ಒಂದೇ ಒಂದು ಕೂಗು ಅಂತಂದ್ರೆ ಇವೆಲ್ಲ ನಮ್ಮ ಏನು ಬೇಡಿಕೆಗಳದೆಲ್ಲ ಕೂಡಲೇ ಜಾರಿಯಾಗಬೇಕು ಮೊದಲೇ ಜಾತಿ ಎಣಿಸಿ ಜಾತಿ ಆಗಬೇಕು ಆಮೇಲೆ ಶಿಕ್ಷಣ ನೀತಿ ಬಡವರ ಪಾಲಾಗಬೇಕು ಆಮೇಲೆ ಇವೆಲ್ಲ ಮೊಳಮೀಸಲಾತಿ ಜಾರಿ ಬರಬೇಕಂತ ಹೇಳಿ ಇವತ್ತು ಈ ಪ್ರಥಮ ಮಹಾಪರಿನಿರ್ವಹಣ ಸಾಹೇಬ್ರ ಅನೇಕ ಹೋರಾಟಗಳು ಮಾಡಿದ್ದಾರೆ ಕೆ ಶಿವರಾಮ ಕಾಲದಲ್ಲಿ ಅವರ ಅನೇಕ ನಿರ್ಗತಿಕರಿಗೆ ಎಲ್ಲ ಒಳ್ಳೊಳ್ಳೆ ಒಂದು ಅವಕಾಶಗಳನ್ನು ಕೊಟ್ಟಿದ್ದಾರೆ ಇಂಥ ಒಂದು ಅಧ್ಯಕ್ಷರದು ಕಳಕಳಿ ಬಾಳಿ ನಮ್ಮ ಸುನೀಲ್ ಅವರ ಅಧ್ಯಕ್ಷ ಏನು ಹೊಸಳ್ಳಿ ಅದರ ಭಾಳ ಮುತುವರ್ಜಿ ವಹಿಸಿ ಇವತ್ತೆಲ್ಲ ಇಂಥ ಒಂದು ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ಛಲವಾದಿ ಸಭಾ ಮಹಾಸಭಾದ ಪರವಾಗಿ ಅವರಿಗೆ ತುಂಬ ಹೃದಯ ಸಲ್ಲಿಸಿ ವೇದಿಕೆ ಮೇಲೆ ಇಂಥ ಗಣ್ಯಮಾನ್ಯರಿಗೆ ಬಂದಿಸಿ ನಾನು ನುಡಿನ ಮುಗಿ ವಿಧಾನ ಹೇಳ್ತಾ ಇದ್ದೀನಿ ಜೈ ಭೀಮ್ ಜೈ ಮಗಾರ್ ವಿಜಯಪುರ ನಗರದ ಸರ್ಕಾರಿ ನೌಕರ ಭವನದಲ್ಲಿ ಛಲವಾದಿ ಮಹಾಸಭಾದ ಸಭೆಯಲ್ಲಿ ಭಾಗವಹಿಸಿದ್ವಿ ಈ ಸಭೆಯ ಮುಖ್ಯ ಉದ್ದೇಶ ಬುದ್ಧಿವಯಾರ ಬುದ್ಧಿವಹಾರದ ಇವತ್ತು ಏನು ಬ್ರಾಹ್ಮಣ ಶೈಗಳನ್ನು ತೊಗೊಂಬಂದು ಇವತ್ತು ಬುದ್ಧಿವಿಹಾರ ನಿರ್ಮಾಣ ಸಮಿತಿಯಲ್ಲಿ ಹಾಕಿದ್ದಾರೆ ಅದರ ಬಗ್ಗೆ ಹೋರಾಟದ ಕುರಿತು ರೂಪುರೇಷೆಗಳನ್ನು ಮತ್ತು ಈಗ ಒಳ ಮೀಸಲಾತಿಯಂತಹ ದೊಡ್ಡ ವಿಷಮ ಪರಿಸ್ಥಿತಿ ಒಳಗೆ ಇವತ್ತು ನಾವು ಏನು ಬಳಗಿ ಇವತ್ತು ನಾವು ಒಳಗೊಂಡಿದ್ದೀವಿ ಅದರ ಬಗ್ಗೆ ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನು ಇವತ್ತು ನಾವೆಲ್ಲರೂ ಕೂಡ ಪರದೃಶ್ಯವಾಗಿ ಪರಿಶೀಲಿಸಿ ಹಾಗೂ ಚರ್ಚೆ ಮಾಡಿ ಮುಂದೆ ಎಲ್ಲ ವಿಜಯಪುರದಲ್ಲಿ ಇರ್ತಕ್ಕಂಥ ದಲಿತ ಸಂಘಟನೆಗಳ ವಿವಿಧ ಜನಪರ ಸಂಘಟನೆಗಳು ಒಳಗೊಂಡು ಇವತ್ತು ನಾವು ಮುಂದೆ ಹೋರಾಟದ ರೂಪ್ರೇಷೆಗಳನ್ನು ಸ ನಿಗದಿಪಡಿಸೋ ಸಲುವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎರಡೂ ವಿಷಯಗಳನ್ನು ಇಟ್ಕೊಂಡು ದೊಡ್ಡ ಮಟ್ಟದ ಹೋರಾಟ ರೂಪಿಸೋದಕ್ಕೆ ನಾವೆಲ್ಲರೂ ಕೂಡ ಈಗ ಕಟಿಬದ್ಧರಾಗಿ ನಿಂತಿದ್ದೀವಿ ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಯವರು ಕೂಡ ಈ ಚಲವಾದಿ ಮಹಾಸಭಾದ ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ಈ ಮೂಲಕ ನಾವು ತಿಳ್ಕೊಳ್ತಾ ಇದ್ದೀವಿ